ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನು ರೆಸಿಪಿ ಅಂದರೆ, ಇವತ್ತು ನವರಾತ್ರಿ ಸ್ಪೆಷಲ್ಲು. ಅಂದರೆ ಇವತ್ತು ಶೈಲಪುತ್ರಿ ಅಲ್ವಾ, ಫಸ್ಟ್ನೇ ದಿನದ ಪ್ರಸಾದ ಮಾಡೋದನ್ನ ತೋರಿಸ್ಕೊಡೋಣ ಅಂತ, ಈಸಿಯಾಗಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡೋಣ. ಒಂದ್ ಎರಡು ಮೂರು ನಿಮಿಷದೊಳಗೆ ಮಾಡ್ಕೊಳ್ಳೋದು. ಅಂದರೆ ಎಲ್ಲರೂ ಇದ್ದಂಥವ್ರು ಇರಲ್ಲ, ಇಲ್ದಂಥವ್ರು ಇರಲ್ಲ. ಮನೇಲಿ ಏನಿದೆಯೋ ಅದನ್ನ ಹಾಕಿ ಪ್ರಸಾದ ಮಾಡೋದಕ್ಕೆ ತೋರಿಸ್ಕೊಡೋಣ ಅಂತಿದ್ದೀನಿ. ಬನ್ನಿ ತೋರಿಸ್ತೀನಿ. ತುಪ್ಪ ತಗೊಂಡಿದ್ದೀನಿ, ಆಮೇಲೆ ಒಂದು ಅರ್ಧ ಕಪ್ ಹಾಲು ತಗೊಂಡಿದ್ದೀನಿ, ದ್ರಾಕ್ಷಿ ಗೋಡಂಬಿ ತಗೊಂಡಿದ್ದೀನಿ, ಆಮೇಲೆ ಸಕ್ಕರೆ ತಗೊಂಡಿದ್ದೀನಿ, ಒಂದು ಕಪ್ನಷ್ಟು ಸ್ವಲ್ಪನೇ ಪ್ರಸಾದ ಮಾಡೋದಕ್ಕೋಸ್ಕರ ರವೆ ಒಂದು ಕಪ್ ತಗೊಂಡಿದ್ದೀನಿ, ಹಾಗೆ ಏಲಕ್ಕಿ ತಗೊಂಡಿದ್ದೀನಿ. ಫಟಾಫಟ್ ಅಂತ ಮಾಡೋದು ಹೇಗೆ ಅಂತ ಈಗ ನಾನು ಚಿರೋಟಿ ರವೆನ ಹುರ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಸ್ವಲ್ಪನೇ ನೈವೇದ್ಯಕ್ಕೋಸ್ಕರ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ನಾನು ರವೆ ಹುರ್ಕೊಂಡಿದ್ದೀನಿ, ಆ ರವೆಗೆ ನಾನು ಸಕ್ಕರೆ ಹಾಕೊತಾ ಇದ್ದೀನಿ. ಎರಡು ಒಂದರಲ್ಲೇ ಇದು ಮಾಡ್ಕೊಂಡು ತಕ್ಷಣ ಆಗುತ್ತೆ ಅನ್ನೋದಕ್ಕೋಸ್ಕರ ಹೀಗೆ ಮಾಡ್ಕೊತಾ ಇದ್ದೀನಿ. ಈಗ ಈ ರವೆಗೆ ಬೇಕಾದಷ್ಟು ನೀರ್ ಹಾಕೊಂತ ಇದ್ದೀನಿ ನಾನು, ಹಾಗೆ ಅಂದಾಜಿಗೆ, ಇಲ್ಲಾಂದ್ರೆ ರವೆ ಸೀದೋಗ್ಬಿಡುತ್ತೆ, ಅದಕ್ಕೋಸ್ಕರ. ಈಗ ಇದನ್ನ ನಾವು ಮಿಕ್ಸ್ ಮಾಡಿದ್ರೆ ಸರಿಯಾಗುತ್ತೆ ಇದು. ಯಾಕಂದ್ರೆ ಶೈಲಪುತ್ರಿಗೆ ಬಿಳಿ ಬಣ್ಣ ಇಷ್ಟ, ಹಾಗಾಗಿ ನಾನು ಬಿಳಿ ಪ್ರಸಾದ ನೈವೇದ್ಯವಾಗಿ ಮಾಡ್ತಾ ಇದ್ದೀನಿ. ಇದಕ್ ನಾನು ಕೇಸರಿ ಬಾತೆ ಮಾಡ್ತಾ ಇರೋದಾದ್ರೆ ಕಲರ್ ಹಾಕ್ತಿಲ್ಲ ನಾನು, ಹಾಗೆ ವೈಟ್ ಆಗೆ ಮಾಡ್ತಾ ಇದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಕೈಯಾಡ್ತಾ ಇದ್ದೆ, ಗಟ್ಟಿಯಾಗಿದೆ. ಈಗ ಹಾಲು ಹಾಕೊಂತ ಇದ್ದೀನಿ ನಾನು, ಒಂದು ಅರ್ಧ ಕಪ್ನಷ್ಟು ಹಾಲು ಹಾಕೊಂತ ಇದ್ದೀನಿ. ಹಾಲು ಬೇಕು ಅಂದ್ರೆ ಹಾಕೊಬೋದು, ಬೇಡ ಅಂದ್ರೆ ಬಿಡ್ಬೋದು, ಆಪ್ಷನಲ್ ಅಷ್ಟೇ ಹಾಲು. ಅಂದ್ರೆ ಶೈಲಪುತ್ರಿಗೆ ವೈಟ್ ಬಣ್ಣ ಇಷ್ಟ ಆಗೋದ್ರಿಂದ ನಾನು ಸ್ವಲ್ಪ ಹಾಲು ಸೇರ್ಸ್ ಮಾಡ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ. ಈಗ ಏಲಕ್ಕಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಕುಟ್ಟಿ ಅದನ್ನ ಹಾಕೊಂತ ಇದ್ದೀನಿ. ಯಾಕಂದ್ರೆ ಸ್ಮೆಲ್ ಚೆನ್ನಾಗಿರ್ಬೇಕಲ್ಲ, ಅದಕ್ಕೋಸ್ಕರ. ಈಗ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿನ ಹುರಿದು ಹಾಕಿದ್ರೆ ಆಯ್ತು. ಒಂದ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಂತ ಇದ್ದೀನಿ ನೋಡಿ ನಾನು. ಈಗ ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಹಾಕ್ತಿದ್ದೀನಿ, ಯಾಕಂದ್ರೆ ತುಪ್ಪ ಕಾದಿರೋದ್ರಿಂದ ಇದಾಗ್ಬಿಡುತ್ತೆ, ಬೇಗ ತಕ್ಷಣ ಇದಾಗುತ್ತೆ. ಈಗ ನಾನು ಇದನ್ನ ಡೈರೆಕ್ಟ್ ಇದಕ್ಕೆ ಹಾಕ್ತಾ ಇದ್ದೀನಿ ನೋಡಿ, ಹಾಕ್ತಾ ಇದ್ದೀನಿ. ಈಗ ನೋಡಿ ಕೇಸರಿ ಬಾತು ರೆಡಿ ಆಯ್ತು. ಅಂದ್ರೆ ನೈವೇದ್ಯಕ್ಕೆ ರೆಡಿ ಆಯ್ತು. ಶೈಲಪುತ್ರಿಯ ಪ್ರಿಯವಾದ ನೈವೇದ್ಯ ರೆಡಿ ಆಯ್ತು.
ಈಸಿಯಾಗೂ ಆಯಿತು, ಬೇಗನೂ ಆಯಿತು, ಕ್ವಿಕ್ಕಾಗಿ ಆಯಿತು ನೋಡಿ ಫ್ರೆಂಡ್ಸ್. ಈಗ ಆಫ್ ಮಾಡ್ತಾ ಇದ್ದೀನಿ. ಆಯಿತು ನೋಡಿ ಫ್ರೆಂಡ್ಸ್, ಪ್ರಸಾದಕ್ಕೆ ರೆಡಿ ರೆಡಿ ಆಯಿತು. ಈಗ ನೈವೇದ್ಯಕ್ಕೂ ನಮಗೆ ಅಮ್ಮನವ್ರಿಗೆ ರೆಡಿ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.